Hi, welcome back to my channel. Healthy ಮತ್ತು ಟೇಸ್ಟಿ ಬೀಟ್ರೂಟ್ ಚೌಮೀನ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಕ್ಯಾಪ್ಸಿಕಮ್, ಕ್ಯಾಬೇಜ್, ಕ್ಯಾರೆಟ್ ಸಣ್ಣ ಮತ್ತು ಉದ್ದುದ್ದ ಕಟ್ ಮಾಡಿ, ಹಾಗೆ ಒಂದು ಬೀಟ್ರೂಟ್ನ ತೆಗೆದು ಕಟ್ ಮಾಡಿ ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಆಗಿದ ನಂತರ ಒಂದು ಬೌಲಲ್ಲಿ ಗೋಧಿ ಹಸಿಟ್ಟು ಹಾಕಿ, ಉಪ್ಪು ಹಾಕಿ, ಬೀಟ್ರೂಟ್ ಪೇಸ್ಟ್ ಹಾಕಿ ಹಸಿಟ್ಟು ಇಸ್ಕೋಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಕಾಲ ಎತ್ತು ಪಕ್ಕಕ್ಕೆ ಇಕ್ಕಬೇಕು. ಅದಾಗಿದ ನಂತರ ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಕ್ಕಿ, ನೀರು ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ 2 ನಿಮಿಷ ನೀರು ಬಿಸಿ ಆಗಬೇಕು. ಅದಾಗಿದ ನಂತರ ಹಸಿಟ್ಟು ಎತ್ಕೊಂಡು ಚಪಾತಿ ರೌಂಡಾಗಿ ತೀಡಬೇಕು. ಆ ಬಿಸಿ ನೀರಿಗೆ ತೀಡಿದಂಥ ಚಪಾತಿ 2 ನಿಮಿಷ ಕಾಲ ಹಾಕಿ ತೆಗಿಬೇಕು. ತೆಗೆದ ನಂತರ ಅದನ್ನು ರೌಂಡ್ ಮಾಡಿಬಿಟ್ಟು ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ಅದು ನೂಡಲ್ಸ್ ಥರ ಉದ್ದಕ್ಕೆ ಸಣ್ಣಕ್ಕೆ ಬರುತ್ತೆ. ಅದಾಗಿದ ನಂತರ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಬೇಕು. ಸೊ ನೋಡಿರಿ, ಎಷ್ಟು ಚೆನ್ನಾಗಿ ನೂಡಲ್ಸ್ ಥರ ಬಂದೈತೆ ಹೆಲ್ದಿ ಬೀಟ್ರೂಟ್ ನೂಡಲ್ಸ್. ಅದಾಗಿದ ನಂತರ ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಕ್ಕಿ 2 ಸ್ಪೂನ್ ಆಯಿಲ್ ಹಾಕಿ, ಬಿಸಿ ಆಗಿದ ನಂತರ ಕ್ಯಾರೆಟ್, ಕ್ಯಾಬೇಜ್, ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ರೋಸ್ಟ್ ಆಗಿದ ನಂತರ ಚೆನ್ನಾಗಿ ರೋಸ್ಟ್ ಆಗಿದ ನಂತರ 1 ಸ್ಪೂನ್ ಸೋಯಾ ಸಾಸ್ ಹಾಕಿ, ವೆನಿಗರ್ ಹಾಕಿ ಮತ್ತು ಟೊಮೆಟೊ ಸಾಸ್ ಹಾಕಿ ಮಿಕ್ಸ್ ಮಾಡಬೇಕು. ಟೊಮೆಟೊ ಸಾಸ್ ಜಾಸ್ತಿ ಹಾಕ್ತಾಯಿದ್ದೀನಿ, ಯಾಕಂದರೆ ನನ್ನ ಮಕ್ಳಿಗೆ ತುಂಬ ಇಷ್ಟ ಅಂತ ನಾನು ಹಾಕ್ತಾಯಿದ್ದೀನಿ. ಅದಾಗಿದ ನಂತರ ಬೀಟ್ರೋಟಲ್ಲಿ ಮಾಡಿದಂಥ ನೂಡಲ್ಸ್ ಹಾಕಿ ಫ್ರೈ ಮಾಡ್ಕೊಬೇಕು. ಫ್ರೈ ಆಲ್ಮೋಸ್ಟ್ ನಮ್ಮ ಚಾಮೀನ್ ರೆಡಿ ಆಗ್ತೈತೆ. ಸೊ ಫ್ರೈ ಮಾಡ್ತಾ ಮಾಡ್ತಾ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಹಾಕಿ ಮಿಕ್ಸ್ ಮಾಡಿ, ಫ್ರೈ ಆಗಿದ ನಂತರ ಗ್ಯಾಸ್ ಆಫ್ ಮಾಡಿ. ಅದಾಗಿದ ನಂತರ ಹೆಲ್ದಿ ಮತ್ತು ಟೇಸ್ಟಿ ಬೀಟ್ರೂಟ್ ಚಾಮೀನ್ ತಯಾರಾಗಿದೆ.